ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇವತ್ತು ಎಂತ ಅಂದರೆ ನಾನು ಚಾಟಿ ಬಲಗೆ ಚಾಟಿ ಸಿಗುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೆ. ಎಂತ ಅಂದರೆ ನಾನು ಚಾಟಿ ಸಿಕ್ಕುತ್ತಂದೆ ಅಂದ್ಕೊಂಡಿಲ್ಲ, ಇತ್ತು ಒಂದಾರು ಸಿಕ್ಕುತ್ತೆ ಅಂತ ಅನ್ಕೊಂಡಿದ್ದೆ. ಈ ವರ್ಷದಾಗೆ ನಾಲ್ಕೆಲ್ಲ ಚಾಟಿ ಸಿಕ್ಕುದಿಲ್ಲ, ಒಂದೊಂದು ಒಂದೊಂದು ಸಿಕ್ಕಿತ್ತ, ಒಂದು ಎರಡು ದಿನಕ್ಕೆ ಒಂದೊಂದು ಆ ಥರ ಎಲ್ಲ ಸಿಕ್ಕಿದ್ದು. ಆದ್ರೆ ಇವತ್ತು ನಮ್ಮ ಚಾಟಿ ಸಿಕ್ಕಿದ್ರೆ ನನಗೆ ಖುಷಿ ಆಯ್ತು. ಅದು ಒಂದೇ ಬಲಗೆ, ಅಂದರೆ ಒಂದು ಪಾಟ್ ಬಲಗೆ ಮೂರು ಚಾಟಿ ಸಿಕ್ಕಿತ್ತು, ಮತ್ತೊಂದು ಬಲಗೆ ಒಂದು ಚಾಟಿ ಸಿಕ್ಕಿದ್ದು. ನನಗಂತೂ ಖುಷಿಯಾಗಿ ಹೋಯ್ತು ತುಂಬ ಅಷ್ಟು ಸಿಕ್ಕಕ್ಕೆ. ಈಗ ಆ ಚಾಟಿ ಎಲ್ಲಿತ್ತು ಹೆಂಗಿತ್ತು ಅಂತ ತೋರಿಸ್ತೀನಿ. ಈಗ ಒಳ ತಂದು ಇಟ್ಟಾಯ್ತಾ, ಬಲಿದೆಲ್ಲ ವೀಡಿಯೋ ಹಾಕುದಿಲ್ಲ, ಖಾಲಿ ಮೀನಿಂದ ಒಂದು ವೀಡಿಯೋ ತೋರಿಸ್ತೇನೆ ನಿಮಗೆ. ಎಷ್ಟು ದೊಡ್ಡ ಮೀನು ಅಂತ ಹೇಳಿ ತೋರಿಸ್ತೇನೆ ಕಾಣಿ. ಈಗ ಕಾಣಿ, ಇದೇ ಚಾಟಿ ಕಾಣಿ, ನಾಲ್ಕು ಸಿಕ್ಕದ್ದು. ಇದು ಎರಡು ಮಾತ್ರ ಒಳ್ಳೆ ಸೈಜ್ ಇತ್ತು. ಯಾವುದಂದ್ರೆ ಎರಡು, ಇದು ಮತ್ತು ಇದು ದೊಡ್ಡ ಸೈಜ್ ಚಾಟಿ. ಮಧ್ಯೆ ಇದ್ದಿದ್ದು ಎರಡು ಸ್ವಲ್ಪ ಸಣ್ಣದು. ಕಾಣಿ ಯಾವ ಥರ ಇತ್ತು ಹೇಳಿ. ಇದೊಂಥರ ಕಾಮ್ಕೆ ಖುಷಿ ಆಯ್ತು. ಆದ್ರೆ ಅಂತ ಅಂದರೆ ಇದರ ಒಂದು ಚಾಟಿ ಇದಿತ್ತಲ್ಲ ಇಲ್ಲಿ ಚೊಂದಿ ಅಂತ, ಅದು ತಿನ್ನಕ್ಕಿತ್ತು. ಅದು ರಾಕ್ಷಸ ಮೀನು ಮೀನುಗಾರನ ಪಾಲಿಗೆ. ಕಾಣಿ ಹ್ಯಾಂಗೆಲ್ಲ ಆಯ್ತು ಅಂದೇಳಿ ತಿಂದು. ಅಂಬ ಇದು ರೇಟಿಗೆ ಹೋಗ್ಬೋದು. ಮೊನ್ನೆನೂ ಒಂದು ಹಿಂಗೆ ಆಯ್ತು, ಒಂದು ರೇಟಿಗೆ ಹೋಯ್ತಪ್ಪ. ಮತ್ತೆಲ್ಲ ಒಳ್ಳೆ ಮೂರು ಇದ್ರಾಗೂ ಸಣ್ಣಗೆ ತಿಂಬುಕ್ ಟ್ರೈ ಮಾಡಿತ್ತದು. ಯಾವ ಥರ ಇದ್ರ ಕಣ್ಣು ಹೆಂಗಿತ್ತಂತ ಕಾಣಿ, ಕಣ್ಣು ಸಣ್ಣ ಕಣ್ಣು. ಇದು ಶಾರ್ಕ್ ಅಂತ ಇದಕ್ಕೆ ಇಂಗ್ಲೀಷಾಗೆ. ಬಾಯಿ ಒಳಗೆ ಯಬ್ಬ ಹಲ್ಲು ಇವತ್ತು ಗೊತ್ತಾಯ್ತು ಕಾಣಿ. ಮೊನ್ನೆ ಮಾಡಿದ್ರಾಗಲ್ಲ ಹಲ್ಲು ಅಷ್ಟೊಂದು ಗೊತ್ತಾಯಿಲ್ಲ, ಈಗ ಹಲ್ಲು ಕಾಣಿ. ಕೊಯ್ ಹಾಕ್ರಿ ಅಂತಿಲ್ಲ, ಕೀರಿ ಹೊತ್ಸಾಮ. ಹಾಂ ಬಂದ್ ಮಾಡ್ತೆ. ಇದ್ರ ಬಾಯ ಕಾಣಿ ಎಂತರ ಇತ್ತು ಕಾಣಿ, ಎಂಥದ್ದು ತಿಂದಿತ್ತು ಕತ್ ಮೀನು. ಇವ್ರ ಬಾಯಿಗೆ ಎಂತಿತ್ತು ಕಾಂಬ. ಇವ್ರ ಬಾಯಿ ಓಪನ್ ಮಾಡೋದೇ ಬಿಡುದಿಲ್ಲ. ಇದ್ರಾಗಷ್ಟೇ ಇಲ್ಲ, ಹಲ್ಲು ತೋರುದಿಲ್ಲ. ನಾವು ಹೆಣ್ಣು ಚಾಟಿ ಗಂಡು ಚಾಟಿಗೆ ಅಂತ ಇತ್ತಗತ್ತು, ಹಲ್ಲು ಇರುದಿಲ್ಲ ಕತ್ತು. ಇನ್ನೊಂದು ಹೊಟ್ಟೆ ಇತ್ತು, ಎಲ್ಲದ್ರಾಗೂ ಇತ್ತು. ಇಲ್ಲ ಕಾಣಿ, ಈಗ ದೊಡ್ಡ ವಿಡಿಯೋ ಅಂತ ಮಾಡೋಕ್ಕಾಗಿಲ್ಲ. ಈಗ ವಿಷಯ ಅಂತಂದರೆ ಚಾಟಿದು ಬಲಿ ಹಾಕುದು ಮತ್ತು ಬಲಿ ಎಳ್ಕೊಂಡ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಎಂತಕ್ಕಂದ್ರೆ ನಾನು ಮೊಬೈಲ್ ಇತ್ತಲ್ಲ ನಂದು, ಚಾರ್ಜ್ ಇಲ್ಲ ಇತ್ತು, 15% ಎಷ್ಟೋ ಇತ್ತು ಬೆಳಿಗ್ಗೆ. ಮತ್ತು ಆ ಮೊಬೈಲ್ ತಗೊಂಡೋಗಿ ವೀಡಿಯೋ ಮಾಡ್ಕೊಂಡು ಅಲ್ಲಿ ಚಾರ್ಜ್ ಖಾಲಿ ಆರೆ ಮತ್ತು ವೀಡಿಯೋನೂ ಅರ್ಧ ಆಯ್ತು. ಅದಕ್ಕೆ ಮೊಬೈಲ್ ತಗೊಯಿಲ್ಲ, ಚಾರ್ಜ್ ಹಾಕಿ ಹೋಯ್ದೆ. ಆದ್ರೆ ನಾವು ಅಂದ್ಕೊಂಡ ದಿನ ಅಂದರೆ ವೀಡಿಯೋ ಮಾಡುತ್ತೆ, ಮೊನ್ನೆಲ್ಲ ವೀಡಿಯೋ ಮಾಡಿದೆ, ಆ ದಿನ ಮೀನು ಸಿಕ್ಕಲ್ಲ 2 ದಿನ. ಆದ್ರೆ ಇವತ್ತು ಸಿಕ್ಕಿತ್ತು, ನಾಲ್ಕು ಚಾಟಿ ಸಿಕ್ಕಿತ್ತು. ನಿಮ್ಗೆ ಅಂತಾರೆ ಈ ವಿಡಿಯೋ ಕಂಡು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay friends, tata, bye.